ಅಯ್ಯೋ ಅಮ್ಮ, ಅಯ್ಯೋ ದೇವರೇ, ಇದೆಂತ ನರಕ ಯಾತನೆ ನನ್ನಿಂದ ಅನುಭವಿಸಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಯಾರಾದ್ರೂ ಬಂದು ಪರಿಹಾರ ನೀಡಿ. ಇದಕ್ಕೆ ಏನಾದ್ರೂ ಪರಿಹಾರ ಇಲ್ಲವೇ? ನಾವು ಊರಿನ ಜನ ನನ್ನನ್ನು ನೋಡಿದರೆ ಮುಟ್ಟಿಸಿಕೊಳ್ತಾ ಇಲ್ಲ. ಹೀಗೆ ಆದ್ರೆ ನನ್ನ ಜೀವನಗತಿ ಏನು? ಅಯ್ಯೋ ದೇವರೇ, ನಿನಗಾದ್ರೂ ಕರುಣೆ ಬೇಡವೇ?
ಓಹೋ, ಯಾರಪ್ಪ ನೀನು ಇಷ್ಟೇಕೆ ಸಂಕಷ್ಟ ಪಡುತ್ತಿರುವೆ?
ಗುರುಗಳೇ, ಈ ನನ್ನ ಘೋರವಾದ ರೋಗಕ್ಕೆ ಏನಾದ್ರೂ ಪರಿಹಾರವಿದೆಯೇ?
ನೋಡಪ್ಪ, ಇಂಥ ರೋಗ ಅಂಟಿಕೊಳ್ಳಬೇಕಾದರೆ ನೀನು ಮಾಡಿದ ಪಾಪ ಕೃತ್ಯಗಳಿಂದ ಮಾತ್ರ ಅಂಟಿಕೊಳ್ಳುತ್ತದೆ. ನೋಡು, ಇಂಥ ರೋಗ ಪರಿಹಾರ ಮಾಡಬೇಕಾದ್ರೆ ನೀನು ನಿನ್ನ ಊರಿನ ದೇವಿಯಾದಂತ ಲಕ್ಷ್ಮೀ ದೇವಿಗೆ ಮೊರೆ ಹೋಗು. ಆಕೆ ನಿನ್ನ ಪಾಪವನ್ನು ಪರಿಹಾರ ಮಾಡ್ತಾಳೆ.
ಗುರುಗಳೇ, ನಾನೊಬ್ಬ ಜೋಡ ಕುರುಳಿಯ ಬಡ ರೈತನ ತಮ್ಮ ಶ್ರೀಧರ್ ಅಂತ ಗುರುಗಳೇ, ಶ್ರೀಧರ್ ಅಂತ.
ಶ್ರೀಧರ್, ನಿನಗೆ ಅಣ್ಣ ತಮ್ಮ ಅಕ್ಕ ತಮ್ಮ ಯಾರೂ ಇಲ್ಲವೇ?
ನೋಡಿ ಗುರುಗಳೇ, ನನಗೆಲ್ಲಾರು ಇದ್ದಾರೆ ಗುರುಗಳೇ. ನಾನು ಶ್ರೀಮಂತರ ಮಾಯಾಜಲಕ್ಕೆ ಸಿಲುಕಿ ಈಗ ನಾನು ಹೀಗಾದ ಗುರುಗಳೇ. ಅಷ್ಟೇ ಅಲ್ಲದೆ ನಾನು ಕುಡಿದ ಅಮಲಿನಲ್ಲಿ ನನ್ನ ಆಸ್ತಿ ಪತ್ರವನ್ನು ಕಸಿದುಕೊಂಡು ಈ ಸ್ಥಿತಿಗೆ ನೂಕಿದರು ಶ್ರೀ ಗುರುಗಳೇ. ಈಗ ನನ್ನ ಅಣ್ಣಂದಿರು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ ಗುರುಗಳೇ, ಗೊತ್ತಿಲ್ಲ.
ನೋಡು ಶ್ರೀಧರ್, ಮನೆಯ ದೀಪ ಗಾಳಿಗಿಟ್ಟರೆ ಆರುವುದು ಸಹಜ. ಆದರೆ ಸಾಯುವ ನಿರ್ಧಾರ ಮಾಡಬಾರದು ಹೊರತು ಏನಾದರೂ ಉಪಾಯ ಹುಡುಕಬೇಕು.
ಗುರುಗಳೇ, ನಿಮ್ಮ ಮಾತಿನಲ್ಲಿ ನಿಜವಿದೆ ಗುರುಗಳೇ. ಆದರೆ ಇದಕ್ಕೆಲ್ಲ ನಮ್ಮ ಅಣ್ಣ ಅತ್ತಿಯರು ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ ಗುರುಗಳೇ, ಗೊತ್ತಿಲ್ಲ.
ಅದು ಏನಪ್ಪ?
ಗುರುಗಳೇ, ಎಲ್ಲರಿಗೂ ಮೋಸ ಮಾಡಿದ ಈ ಜೀವ ಭೂಮಿ ಮೇಲೆ ಇರಬಾರದು ಗುರುಗಳೇ. ಇದಕ್ಕೊಂದು ನಾನು ನಿರ್ಧಾರ ತೆಗೆದುಕೊಂಡಿದ್ದೇನೆ ಗುರುಗಳೇ. ವಿಷಯದ ಕುಡಿದುಕೊಂಡು ಸಾಯಬೇಕೆಂದೇನೆ ಗುರುಗಳೇ, ಸಾಯಬೇಕೆಂದೇನೆ.
ಏ ಹುಚ್ಚಪ್ಪ, ಸಾಯುವ ನಿರ್ಧಾರ ಮಾಡಬಾರದು. ಮನೆಯ ದೀಪ ಗಾಳಿಗೆ ಇಟ್ಟರೆ ಆರದು ಸಹಜ. ಹಾಗಾಗಿದೆ ಈ ನಿನ್ನ ಬದುಕು.
ಗುರುಗಳೇ, ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ ಗುರುಗಳೇ.
ಮೂರ್ಖ, ನಾನು ಹೇಳುವುದೇನೆಂದರೆ ಭಕ್ತಿಯಿಂದ ತಾಯಿಗೆ ಮೊರೆ ಹೋಗು, ನಿನ್ನ ಬಂದ ಕಷ್ಟವನ್ನು ಪರಿಹಾರ ಮಾಡುತ್ತಾಳೆ.
ಗುರುಗಳೇ, ಆ ತಾಯಿ ಯಾರೆಂದು ಹೇಳಿ ಗುರುಗಳೇ, ಹೇಳಿ.
ಮತ್ತಾರಲ್ಲಪ್ಪ, ಆ ನಿಮ್ಮ ಊರಿನ ಆದಿಶಕ್ತಿ ಆದಂತಹ ದುರ್ಗಾ ಮಾತೆ. ಅವಳಿಗೆ ಪ್ರತಿ ಮಂಗಳವಾರ ಉಪವಾಸ ಮಾಡಿ ಮೊರೆ ಹೋಗು, ಅವಳೇ ನಿನ್ನ ಪಾಪವನ್ನು ಪರಿಹಾರ ಮಾಡುತ್ತಾಳೆ.
ಆಯ್ತು ಗುರುಗಳೇ, ನಾನು ಆ ತಾಯಿ ಜಗನ್ಮಾತೆಗೆ ದೇವಾಲಯಕ್ಕೆ ಹೋಗಿ ನಾನು ಪ್ರತಿದಿನ ಮಂಗಳವಾರ ಉಪವಾಸ ಇದು ಮಾಡಿ ನಾನು ಆ ದೇವರಿಗೆ ಮೊರೆ ಹೋಗಿ ನಾನು ಭಕ್ತಿಯಿಂದ ಸೇವೆ ಮಾಡಿ ಚಿರೋಣಿ ಆಗುತ್ತೇನೆ ಗುರುಗಳೇ, ಚಿರೋಣಿ ಆಗುತ್ತೇನೆ.
ಶ್ರೀಧರ್, ತೆಗೆದುಕೊಳ್ಳಪ್ಪ ಈ ಪ್ರಸಾದವನ್ನು.
ಗುರುಗಳೇ, ಈ ನಿಮ್ಮ ಆಶೀರ್ವಾದವನ್ನು ಎಂದೆಂದೂ ಮರೆಯುವುದಿಲ್ಲ ಗುರುಗಳೇ, ಮರೆಯುವುದಿಲ್ಲ ಗುರುಗಳೇ.
ಶ್ರೀಧರ್, ನನ್ನದೇನಿಲ್ಲಪ್ಪ, ನಾವು ಈ ಭೂಮಿಯ ತಾಯಿಯ ಮಕ್ಕಳಷ್ಟೇ, ಇರುವುದೆಲ್ಲ ತಾಯಿಯ ಮಾತ್ರ. ನಾನಿನ್ನು ಹೋಗಿ ಬರುತ್ತೇನೆ.
ಅಮ್ಮ ತಾಯಿ ಜಗನ್ಮಾತೆ ದುರ್ಗಾ ಮಾತೆ, ಈಗ ನನಗೆ ಕುಷ್ಠ ರೋಗದಿಂದ ಈ ಪರಿಹಾರ ನೀಡು ತಾಯಿ. ನಾನು ನಿನಗೆ ಪ್ರತಿ ನಿನ್ನ ಸನ್ನಿಧಾನಕ್ಕೆ ಬಂದು ಪ್ರತಿದಿನ ನಾನು ನಿನಗೆ ಉರು ಸೇವೆ ಮಾಡಿ ನಿನ್ನ ಭಕ್ತಿಯಿಂದ ನಿನ್ನ ಸೇವೆ ಮಾಡಿ ಮಾಡ್ತೀನಿ ತಾಯಿ. ನನ್ನ ಅಣ್ಣಂದಿರು ಎಲ್ಲಿದ್ದಾರೆ ಅಂದ್ರೆ ಹುಡುಕಿ ಕೊಡು ತಾಯಿ, ಹುಡುಕಿ ಕೊಡು.
ಅಮ್ಮ ತಾಯಿ, ನನ್ನ ತಂದೆಯವರು 3 ದಿನದಿಂದ ಒಂದು ತುತ್ತು ಅನ್ನವನ್ನು ಸಹ ಉಂಡಿಲ್ಲ. ಇಲ್ಲಿ ಯಾರಾದರೂ ಒಂದು ತುತ್ತು ಅನ್ನವನ್ನು ನೀಡಿ. ಆ ದೇವರು ಸದಾಕಾಲ ಅನ್ನ ನೆರವೇರಿಸಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ಇಲ್ಲಿ ಯಾರು ನಂತರ ನರಳುತ್ತಾ ಕೂತಿದಾರಲ್ಲ, ಅವರಿಗೆ ಸ್ವಲ್ಪ ಕೊಟ್ಟರಾಯ್ತು.
ಯಾರಪ್ಪ ಮಗು ಮೇಲೆ ಬೇಸಪ್ಪ, ಒಂದು ತುತ್ತು ಅನ್ನ ಹಾಕು ಮಗು, ಹೊಟ್ಟೆ ಹಸಿವಾಗಿದೆ.
ಯಾರು ನೀವು? ನಮ್ಮ ತಂದೆ ಆಗಿದ್ದೀರಲ್ಲ, ಏನಾಗಿದೆ ನಿಮಗೆ?
ನಾನು ಯಾರಾದ್ರೆ ಏನೋ ಮಗು, ಹೊಟ್ಟೆ ಹಸಿವು ತಾವಲಾರೆ ಅನ್ನ ಹಾಕು ಮಗು.
ಒಂದು ತುತ್ತು ತಿನ್ನುವ ಅನ್ನದ ಮೇಲೆ ಅವರ ಹೆಸರು ಬರೆದಿರುವಂತೆ ಈ ಅನ್ನದ ಮೇಲೆ ನಿಮ್ಮ ಹೆಸರು ಬರಬಹುದು, ತೆಗೆದುಕೊಳ್ಳಿ. ಚಿಕ್ಕಪ್ಪ ನೀನಾ? ನಿನ್ನ ಪಾಪಿಗೆ ಒಂದು ತುತ್ತು ಅನ್ನ ಕೂಡ ನೀಡಬಹುದು.
ಚಿಕ್ಕಪ್ಪ, ನಾನು ನಿನಗೆ ಚಿಕ್ಕಪ್ಪನೇ ಅಂದರೆ ನೀನು ನಮ್ಮ ಅಣ್ಣನ ಮಗ ಕುಮಾರನೇ? ಕುಮಾರ, ಅಣ್ಣ ಅತ್ತಿಗೆ ಎಲ್ಲಿ ಕುಮಾರ?
ಯಾರು ನಿನ್ನ ಕುಮಾರ? ಯಾರು ನಿನ್ನ ಅಣ್ಣತಿಗೆ? ನೀನು ಯಾವತ್ತೂ ನಮ್ಮನ್ನ ಮನೆಯಿಂದ ಹೊರ ಹಾಕಿದೆವು, ಅವತ್ತೇ ನೀನು ನಮ್ಮ ಪಾಲಿಗೆ ಸತ್ತು ಹೋದೆ. ಆ ಗಣೇಶ ನಿನಗೆ ಸರಿಯಾದ ಶಿಕ್ಷಣ ಕೊಟ್ಟಿದ್ದಾನೆ. ನಿನ್ನಂತ ಪಾಪಿಗೆ ಇಂಥ ಶಿಕ್ಷೆ ಕೊಟ್ಟಿರೋದು ಪುಣ್ಯ ನಿಮಗೆ, ತಿಳಿದುಕೋ ಪಾಪಿ.
ಕುಮಾರ ಹೋಗಬೇಡಪ್ಪ, ಹೋಗಬೇಡ ಕುಮಾರ. ಅಯ್ಯೋ ವಿಧಿ, ಇದಂತಹ ಘೋರವಾದ ಸಂಕಷ್ಟಕ್ಕೆ ನನಗೆ ಸಿಲುಕಿಸಿದೆ ಅಮ್ಮ. ನನ್ನ ಬಂಧು ಬಾಂಧವರು ಕೂಡ ನನ್ನ ನಂಬದ ಅಂದಾಯಿತೆ ಈ ನನ್ನ ಪರಿಸ್ಥಿತಿ. ಆ ಶ್ರೀಮಂತರ ಅಮಲಿನಲ್ಲಿ ನಾನು ಸಿಲುಕಿ ನನ್ನ ಜೀವನವನ್ನೇ ಕಳೆದುಕೊಂಡಿದ್ದೆ. ನನ್ನ ಅಣ್ಣ ಅತ್ತಿಗೆರನ್ನು ನಾನು ಊಟ ಪಟ್ಟೆಯಲ್ಲಿ ಅವರನ್ನು ಕಳಿಸಿದೆ. ಈ ತಾಯಿ ದುರ್ಗಾ ಮಾತೆ, ಈಗ ನೀನು ನನಗೆ ಈ ನಮ್ಮ ಅಣ್ಣಂದಿರನ್ನು ಎಲ್ಲಿದಾರೆ ಹುಡುಕಿ ಕೊಡು ತಾಯಿ, ತಾಯಿ ಹುಡುಕಿ ಕೊಡವ.
ಜನಕನ ಮಾತ ಶಿರದಲ್ಲಿ ಧರಿಸಿದ ಜನಕನ ಮಾತ ಶಿರದಲ್ಲಿ ಧರಿಸಿದ ಜನಕನ ರಘುರಾಮ. ಓ ತ್ಯಾಗವೇ ನಿಜ ಧರ್ಮ. ಓ ಮನೆಯಲ್ಲಿ ಬಿರುಕು, ಬದುಕಲಿ ಕೆಡಕು ಎನ್ನುವ ಈ ರೀತಿಯು ತ್ಯಾಗವೇ ನಿಜ ಧರ್ಮ. ಓ.